ನಮಸ್ಕಾರ, ನಾನು ರಾಜಾ ಮೈನುದ್ದೀನ್ ಎಂ ಜಮಾದಾರ್, ಕೆ ಪಿ ಸಿ ಸಿ ರಾಜ್ಯ ಸಂಯೋಜಕರು ಹಾಗೂ ಕಿಸಾನ್ ಕಡದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಬೆಂಗಳೂರು. ಏನಪ್ಪ ಅಂತಂದರೆ, ಇವತ್ತಿನ ದಿನ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ. ಆ ಬಜೆಟ್ ಮಂಡನೆಯಲ್ಲಿ ಇವತ್ತು ನಮ್ಮ ಒಂದು ಅಲ್ಪಸಂಖ್ಯಾತರ ಒಂದು ಕೂಗಂತೆ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಾಹೇಬರು ಇವತ್ತಿನ ದಿನ ಅಲ್ಪಸಂಖ್ಯಾತರ ಒಂದು ಬಡತನ, ಅಲ್ಪಸಂಖ್ಯಾತರ ಒಂದು ನೋವು ನಲಿವು ಅದನ್ನು ಅವರು ಅರಿತುಕೊಂಡು ಮತ್ತು ಅದೇ ಥರ ನಮ್ಮ ರಾಜ್ಯದ ನಾಯಕರಾದ ಸರ್ಕಾರದ ಮುಖ್ಯ ಸಚೇತಕರಾದ ಸಲೀಂ ಅಹಮದ್ ಸಾಹೇಬರು ಹಾಗೂ ಆ, ವಿಧಾನಸಭಾ ಸ್ಪೀಕರಾದ ಯು ಟಿ ಖಾದರ್ ಸಾಹೇಬರು, ಶಾಸಕರಾದ ಎನ್ ಎ ಶಾಸಕರಾದ ರಿಜ್ವಾನ್ ಅರ್ಷದ್ ಸಾಹೇಬರು, ತನ್ವೀರ್ ಸೇಠ್ ಸಾಹೇಬರು, ಸಚಿವರಾದ ಜಮೀರ್ ಅಹಮದ್ ಖಾನ್ ಸಾಹೇಬರು, ರಹೀಮ್ ಖಾನ್ ಸಾಹೇಬರು, ತನ್ವೀರ್ ಸೇಠ್ ಸಾಹೇಬರು, ಹಲವಾರು ನಾಯಕರು, ನಮ್ಮ ರಾಜ್ಯದ ಹಲವಾರು ಅಲ್ಪಸಂಖ್ಯಾತರ ನಾಯಕರ ಮನವಿಗೆ ಹಾಗೂ ಹಾಗೂ ವಿಶೇಷವಾಗಿ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿಗಳಾದ ನಸೀರ್ ಅಹಮದ್ ಸಾಹೇಬರು, ಈ ಹಲವಾರು ನಾಯಕರ ಒಂದು ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ತಮ್ಮ ಒಂದು ಅಲ್ಪಸಂಖ್ಯೆ ನಮ್ಮ ಸಮಾಜಕ್ಕಾಗಿ ಒಂದು ಸಾಯ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮನವರಿಕೆ ಮಾಡಿಕೊಟ್ಟು ಅವರ ಮನವಿಯನ್ನು ಸಾಯಿ ಸಿದ್ದರಾಮಯ್ಯ ಸಾಹೇಬರಿಗೆ ಮುಟ್ಟಿಸಿ ಆ ಆ ಮನವಿಯನ್ನು ಸಾಹೇಬರು ಒಂದು ಸ್ಪಂದಿಸಿ ಇವತ್ತಿನ ದಿನ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಜಾರಿಗೆ ಮಾಡ್ಯಾರ. ಇವತ್ತಿನ ಬಜೆಟ್ ಮಂಡನೆ ಜಾರಿಗೆ ಕೊಟ್ಟರು. ಇದು ಯಾಕಂದರೆ ನನ್ನ ಪರವಾಗಿ, ಇಡೀ ರಾಜ್ಯದ ಅಲ್ಪಸಂಖ್ಯಾತರು ಮುಸ್ಲಿಂ ಪರವಾಗಿ ನಾನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಹಾಗೂ ನಮ್ಮ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಸಾಹೇಬರಿಗೂ, R D P R minister ಆದ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ಮತ್ತು ಇನ್ನುಳಿದ ಎಲ್ಲ ನಾಯಕರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ಒಂದು ಬಜೆಟ್ ಮಂಡನೆ ಮಾಡ್ಯಾರ. ಇದು ಒಂದು ಅಲ್ಪಸಂಖ್ಯಾತರಿಗೆ ಸಿಕ್ಕಂಥ ನ್ಯಾಯ ಹಾಗೂ ಒಂದು ಒಳ್ಳೆಯ ಒಂದು ಯೋಜನೆಗಳು ಕೊಡ್ತಾರ ಕೊಟ್ಟಾರ. ಅದಕ್ಕಾಗಿ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.